ವಿಕ್ರಂ ಗೌಡ ಅಂದ್ರೆ ಇಲ್ಲಿ ಫಸ್ಟಿಗೆ ಅವರು ಇದು ಕರ್ನಾಟಕ ವಿಮೋಚನೆ ಸಂಘಟನೆ ಕಟ್ಟಿಕೊಂಡು ಬಂದರು. ಆವಾಗ ಇಲ್ಲಿ ಕುದುರೆಮುಖ ರಾಷ್ಟ್ರ ಒಕ್ಕಲೆಬ್ಬಿಸ್ತಾರೆ ಅಂತ ಎಲ್ಲ ಹೋರಾಟ ಮಾಡುವ ಅಂತ ಹೇಳಿದರು. ಆವಾಗ ನಾವೆಲ್ಲ ಹೋರಾಟ ಮಾಡ್ದಾವೆಲ್ಲ ನಮ್ಮ ಒಕ್ಕಲೆಬ್ಬಿಸಿಲ್ಲ, ನಾವೆಲ್ಲ ಹೋರಾಟಕ್ಕೆ ರೆಡಿ ಆಯ್ತು. ಎಲ್ಲ ಊರಿನ ಜನರ, ನಾವು ಒಬ್ಬರೊಬ್ಬರಂತ ಎಲ್ಲರೂ ಇಲ್ಲಿ ಸ್ಥಳೀಯರೆಲ್ಲ. ಅದನ್ನ ನಾವು ಹೋರಾಟ ಎಲ್ಲ ಬಾಗಿದೆ. ಅದ್ರ ಮೇಲೆ ಏನಾಯಿತು, ಕೆಲವು ಕಡೆ ಹೋರಾಟ ಮಾಡಿದ್ವಿ, Hebri ಯಲ್ಲಿ ಮಾಡಿದ್ವಿ, ಹಿಂಗೆಲ್ಲ ಹೋರಾಟ ಮಾಡಿದ ನಂತರ ಅರಣ್ಯ ಇಲಾಖೆ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತದೆ ಅವನಿಗೆ. ಅವನು ಎಲ್ಲಿದ್ದಾರೆ ಹೇಳೋರು, ನಕ್ಸಲರು ಎಲ್ಲಿದ್ದಾರೆ ಹೇಳು, ನಿಂಗೆ ಗೊತ್ತುಂಟು ಹಾಗೆಂತ ಹೊಡಿಲಿಕ್ಕೆ ಎಲ್ಲ ಅವನು ಕಿರುಕುಳ ಜಾಸ್ತಿ ಆಗಿ ಅದರಿಂದ ಅವರು ಕಿರುಕುಳ ತಾಳಲಾರದೆ ಅವನು ಡೈರೆಕ್ಟ್ ಆಗಿ ಅವರೊಟ್ಟಿಗೆ ಹೋಗಿಬಿಟ್ಟನು. ಸಾಧಾರಣ ಒಂದು 15-20 ವರ್ಷ ಆಯ್ತು.
ಅದಕ್ಕಿಂತ ಮುಂಚೆ ಎಂತ ಮಾಡ್ತಿದ್ರು ಕೆಲಸ?
ಅವ ಕೆಲಸ ಕೂಲಿ ಕೆಲಸ ಮಾಡ್ತಿದ್ದ, ಎಲ್ಲರ ಮನೆ ಕೆಲಸ ಹೋಗ್ತಿದ್ದ, ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ, Hebri ಯಲ್ಲಿ ಶ್ರೀ ಗಣೇಶ ಹೋಟ್ಲ್ ಅಂತ, ಬೊಂಬಾಯಲ್ಲಿ ಕೆಲಸ ಮಾಡಿದ್ದ, ಎಲ್ಲ ಕೆಲಸ ಮಾಡಿದ್ದ. ಒಳ್ಳೆ ಹುಡುಗ, ಅಂತ ಸಾವು ಆಗ್ಬಾರ್ದಿತ್ತು ಅವನಿಗೆ.
ಎನ್ಕೌಂಟರ್ ಬಗ್ಗೆ ಏನು ಹೇಳ್ತೀರಾ?
ಅದೇ ಎನ್ಕೌಂಟರ್ ಬಗ್ಗೆ ಅವನು ಎನ್ಕೌಂಟರ್ ಆಗ್ಬಾರ್ದಿತ್ತು. ಏನು ಅವನು ಏನಾರು ಹೋರಾಟ ಮಾಡಿದ್ರೆ ಬಂದೂಕಿಂದ ಹೋರಾಟ ಮಾಡಿ ಸಾಧ್ಯ ಇಲ್ಲ. ಹೋರಾಟ ಬೇರೆ ಏನೋ ಧರಣಿ ಮೇಲೆ ಕೂತು ಏನೋ ಹೋರಾಟ ಮಾಡಿ ತೋರಿಸ್ಬೇಕಿತ್ತು. ಅವನು ಹೋಗುವ ಅಲ್ಲ, ಅನಿವಾರ್ಯ ಕಾರಣ ಹೋಗ್ಲೇಬೇಕು ಅವನು. ಇಲ್ಲೆಲ್ಲೇ ಜೀವಕ್ಕೆ ಏನಾದ್ರು ಆಪತ್ತು ಮಾಡ್ಕೊಳ್ಬೇಕಿತ್ತು ಅಷ್ಟೇ. ಅದು ಅವರು ಅದೇ ಕಾರಣದಿಂದ ಅವನು ಹೋಗಿದ್ದು.
ಊರಿನ ಜನರಿಗೆ ಎಷ್ಟು ನೋವಾಗಿದೆ?
ಊರಿನ ಜನ ಪಾಪ ಒಳ್ಳೆ ಹುಡುಗ ಅವನು, ಹೀಗೆ ಆಗ್ಬಾರ್ದಿತ್ತು ಎಲ್ಲ ಹೇಳ್ತಾರೆ.
ಬಹಳ ನೋವಾಗಿದೆ.
ಬಹಳ ನೋವಾಗಿದೆ.
ಅಕ್ಕಿ ಎಲ್ಲ ನಕ್ಸಲ್ ಕೇಳ್ತಾ ಇದ್ರು ಅಕ್ಕಿ ಎಲ್ಲ.
ಮುಂಚೆ ಎಲ್ಲ ಕೇಳ್ತಾ ಇದ್ದೆ, ಈಗ ಇಲ್ಲ. ಮುಂಚೆ ಎಲ್ಲ ಅಕ್ಕಿ ಎಲ್ಲ ಕೇಳ್ತಾ ಇದ್ರು, ಎಲ್ಲರೂ ಕೊಡ್ತಿದ್ರು, ಉಪಾಯ ಇಲ್ಲ, ಕಣ್ಣು ಹಿಡ್ಕೊಂಡು ಬರ್ತಾರೆ.
ಈಗ ಮತ್ತೆ ಕಸ್ತೂರಿ ರಂಗನ್ ವರದಿ ಜಾರಿಗೆ ಬರ್ಲಿಕ್ಕೆ ಮುಂದಾಗ್ತದೆ, ಅದಕ್ಕೆ ಏನ್ ಹೇಳ್ತೀರಾ ನೀವು?
ಇಲ್ಲಿ ನೋಡಿ, ಅದು ಎಲ್ಲ ರಾಜಕೀಯ ಪಕ್ಷದ್ರು ಎಲ್ಲ ಒಂದೇ, ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ. ಇಲೆಕ್ಷನ್ ಬರುವಾಗ ಹೇಳ್ತಾರೆ, ಕಸ್ತೂರಿ ರಂಗನ ಅದು ಕೇಂದ್ರ ಸರ್ಕಾರ ಮಾಡಿದ್ದು, ಇಲ್ಲಿ ಹೇಳ್ತಾರೆ ಬಿಜೆಪಿ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಅಂತ. ಅದು ಯಾರು ಎಲ್ಲ ಎರಡು ಪಕ್ಷಗಳು ಒಂದೇ, ನಮಗೆ ಕಣ್ಣಿಗೆ ಮಣ್ಣು ಹರಿಸುವಂತ ಕೆಲಸ ಮಾಡ್ತಾರೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ.
ವರದಿ ಜಾರಿ ಆದ್ರೆ ಹೋರಾಟ
ಅದನ್ನ ನೋಡ್ಬೇಕು ಸ್ಥಳೀಯರು ಏನ್ ಮಾಡ್ತಾರೆ ಅಂತ. ಮತ್ ನೋಡಿ, ಇಲ್ಲಿ ಕೂಡಲು ಗೇಟಿನ ಬಗ್ಗೆ ಹೇಳ್ತೇನೆ ನಾನು. ಇಷ್ಟು ಹಣ ಕಲೆಕ್ಷನ್ ಆಗ್ತದೆ, ಒಂದು ರೋಡಿಗೆ ಹಣ ಕೊಟ್ಟಿ ಅಂದ್ರೆ ಕೊಡುದಿಲ್ಲ. ಕಮಿಟಿ ಮಾಡಿದ್ದಾರೆ, ಹೆಸರಿಗೆ ಮಾತ್ರ ಕಮಿಟಿ ಅಷ್ಟೇ. ಕಮಿಟಿಗೆ ಅದು DF permission ಬೇಕಂತ, DF permission ಬೇಕಾದ್ರೆ ಇಲ್ಲಿ ಅಧ್ಯಕ್ಷರ ಕಾರ್ಯದರ್ಶಿ ಯಾಕೆ? ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ, ಒಂದು ಬಸ್ ಇಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ನಾವು ಸೀತಾನದಿ ನಡ್ಕೊಂಡು ಹೋಗ್ಬೇಕಿತ್ತು ಇಲ್ಲಿಂದ.
ಇನ್ನೂ ಆಗಿಲ್ಲ ರಸ್ತೆ ಸೇತುವೆ.
ಇಲ್ಲ, ಸೇತುವೆ ಒಂದು ನಮ್ಮ ಮೇಘದಾಗ ಒಂದು ಸೇತುವೆ ಆಗಿದೆ, ಅದೊಂದು ಮೆಚ್ಚಬೇಕಾಗ್ತದೆ. ತಿಂಗಳ ವಿಕ್ರಮಾರ್ಜುನ ನಾಯ್ಡು ಅವರು ಕರಾವಳಿ ಪ್ರಾಧಿಕಾರ ಅಧ್ಯಕ್ಷರಾಗಿರುವಾಗ ಒಂದು ಸೇತುವೆ ಮಾಡಿದ್ದಾರೆ. ಅದು ಯಾವ ಪಕ್ಷದವರು ಮಾಡಿಲ್ಲ, ಅವರಿಗೆ ಯಾವ ಇದನ್ನು ಅದು ಸಿಕ್ಕಿದ್ರೆ ಒಂದು 50 ಲಕ್ಷ ಇದು ಇಟ್ಟು ಅವರು ಒಂದು ಅದನ್ನು ಮೆಚ್ಚಲಾಗದ ಕೆಲಸ ಅವರು.